ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದ. ಇವತ್ತು ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಅಂತಾರಲ್ವ, ಅದಕ್ಕೆ ನಾನು ಇವತ್ತು ಡೈಲಿ ಯೂಸಿಗೆ ಕಾಲು ಚೈನ್, ಕಾಲು ಗೆಜ್ಜೆ ತಂದಿದ್ದೀನಿ. ಇದನ್ನು ಬಂಗಾರ ತೊಗೊಂಬಂದಿದ್ದೀನಿ ಅಂಗಡಿಯಲ್ಲಿ. ಈ ಥರ ನಾಣ್ಯ ಇದೆ, ನಾಣ್ಯ ಕೊಟ್ಟು ಕಳಿಸಿದ್ದಾರೆ. ಬಂಗಾರ ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ ಚಿತ್ರ ಇದು. ಎಷ್ಟಿದೆ ಗೊತ್ತಿಲ್ಲ, ನಾನು ಕೇಳಲಿಕ್ಕೆ ಹೋಗಿಲ್ಲ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಈ ಈ ಬಂಗಾರದ ನಾಣ್ಯನ ನಾವು ಹಾಗೆ ಎತ್ತಿಡ್ತೀವಿ. ಇದನ್ನು ದೀಪಾವಳಿಗೆ ಅಂಗಡಿ ಪೂಜೆ ದಿವಸ ಈ ನಾಣ್ಯನ ಪೂಜೆ ಮಾಡ್ತೀವಿ. ಎಲ್ಲ ಬೆಳ್ಳಿ ನಾಣ್ಯ, ಬಂಗಾರ ನಾಣ್ಯ ಎಲ್ಲನೂ ಇಟ್ಟು ಇವಾಗ ಈ ಚೈನನ ಕಾಲು ಗೆಜ್ಜೆನ ನಾನು ಕಾಲಿಗೆ ಹಾಕುವಾಗ ತಗೋತಾ ಇದ್ದೀನಿ. ಈ ಥರ ಇದೆ ಕಾಲು ಗೆಜ್ಜೆ. ಎಷ್ಟಂತ ನನಗೂ ಗೊತ್ತಿಲ್ಲ, ಇದು ಕೇಳಲಿಲ್ಲ. ಇವತ್ತಿನ ದಿವಸ ನಾನು ತೊಗೊಂಡು ಬಂದ ವಸ್ತುಗಳು.